Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಇನ್ನೂ 20 ದಿನದಲ್ಲಿ ತನ್ನ ಮದುವೆ ಎಂಬುದನ್ನು ನಂಬಲಾಗುತ್ತಿಲ್ಲ ಸಿದ್ಧಾರ್ಥನಿಗೆ ಈಗಲೂ. ಕುಮುದಾಳ ಜೊತೆ ಇದೇ ಮದುವೆಯ ಸುಂದರ ಕನಸುಗಳನ್ನು ಹೆಣೆದಿದ್ದನಲ್ಲವೇ? ಅವಳ ಜೊತೆಯಾಗಿ ಅವಳ ಕೈ ಹಿಡಿದು ನಡೆಯುವ ಆಸೆ ಇಟ್ಟಿದ್ದನಲ್ಲವೇ? ಆ ಎಲ್ಲ ಆಸೆ ಕನಸುಗಳು ಅವಳ ಜೊತೆಯೇ ಮಣ್ಣಾಗಿ ಈಗ ಜಾಹ್ನವಿಯ ಜೊತೆ ಬೆಸೆಯುವುದೆಂದು ಅವ ಕನಸಲ್ಲೂ ಎಂದುಕೊಂಡಿರಲಿಲ್ಲ. ತನ್ನ ಮದುವೆ ಎಂದು ನೆನೆದಾಗಲೆಲ್ಲ ಅವನಿಗೆ ಏನೋ ಒದ್ದಾಟ. ಈಗಲೂ ಮನ ಒಪ್ಪುತ್ತಿಲ್ಲ ಆ ಬಂಧನದಲ್ಲಿ ಸಿಲುಕಲು. ಆದರೆ ವಿಧಿ ಅವನನ್ನು ಬಿಡುತ್ತಿಲ್ಲ ದೂರವಿರಲು. ಜಾಹ್ನವಿಯ ಹಠಕ್ಕೆ ಸೋತು ಮದುವೆಗೆ ಒಪ್ಪಿದ್ದಂತೂ ಆಗಿದೆ. ಇನ್ನೂ ಬಾಕಿಯ ಕೆಲಸಗಳತ್ತ ಗಮನ ಹರಿಸಬೇಕಲ್ಲ. ಹಾಗಾಗಿ ಮೊದಲು ತನ್ನ ಬಳಿಯಿದ್ದ ಹಣವನ್ನು ಲೆಕ್ಕ ಹಾಕಿ ದೇವಸ್ಥಾನದ ಚಿಕ್ಕ ಹಾಲ್ ಬುಕ್ ಮಾಡಿದ. ಹೆಚ್ಚು ಜನರನ್ನು ಕರೆಯುವಂತಿಲ್ಲವೆಂದು ಮೊದಲೇ ಅಂದುಕೊಂಡಿದ್ದ ಅವ. ಆದರೆ ಶೋಭಾರವರು ಬಿಡಬೇಕಲ್ಲ. ತಮಗೆ ದೊಡ್ಡ ಸಂಬಂಧವೇ ಸಿಕ್ಕಿದೆ ಎಂದು ಬೀಗಲು ಎಲ್ಲರನ್ನೂ ಕರೆಯಲೇಬೇಕೆಂದರು. ಸಿದ್ದು ಅವರ ಮಾತಿಗೆ ತಲೆಕೆಡಿಸಿಕೊಳ್ಳದೆ ಒಂದೊಂದೇ ಕೆಲಸಗಳನ್ನು ಮಾಡುತ್ತಲಿದ್ದ. ಜೊತೆಗೆ ಕೆಲಸಕ್ಕೂ ಹೋಗುತ್ತಿದ್ದ. ಇನ್ನು ತಾನು ಮಾಡುತ್ತಿದ್ದ ಎಲ್ಲ ಕೆಲಸಗಳ ಬಗ್ಗೆಯೂ ಹರೀಶ್ರವರ ಜೊತೆ ಮಾತನಾಡಿದ್ದ. ಅವರೂ ಒಪ್ಪಿದ್ದರು. ಜಾಹ್ನವಿ ಪ್ರತಿದಿನ ಸಿದ್ಧಾರ್ಥನಿಗೆ ಕರೆ ಮಾಡಿ ಮಾತನಾಡಿದ್ದಳು. ಆಗಾಗ ಸಿದ್ದು ಇನ್ನೊಮ್ಮೆ ಯೋಚಿಸು ಜಾಹ್ನವಿ ಎಂದೇ ಹೇಳಿದ್ದ. ಅವನ ಮಾತಿಗೆ ಕೋಪಗೊಂಡು ಹಾಗೆನ್ನಬೇಡ ಎಂದು ಗದರಿಸಿ ಬಿಡುತ್ತಿದ್ದಳು ಅವನಿಗೆ ಈ ಮೊಂಡು ಹುಡುಗಿ. ಅಂದು ಸಂಜೆ ಕೂಡ ಆಫೀಸ್ ಮುಗಿಸಿ ನೇರವಾಗಿ ಸಿದ್ಧಾರ್ಥನ ಬ್ಯಾಂಕಿನ ಬಳಿ ಬಂದಿದ್ದಳು ಜಾಹ್ನವಿ. ಟೀ ಕುಡಿಯಲೆಂದು ಎಷ್ಟೇ ಕರೆದರೂ ಅವ ಬಂದಿರಲಿಲ್ಲ ಇಷ್ಟು ದಿನ. ಅದೇನಾದರೂ ಮಾಡಿ ಅವನನ್ನು ಅಂದು ಕರೆದುಕೊಂಡು ಹೋಗಲೇಬೇಕೆಂದು ಬಂದಿದ್ದವಳು ಅವ ಕಾಣುತ್ತಲೇ ಅವನ ಬಳಿ ಓಡಿದಳು. ಸಿದ್ದು, ಇವತ್ತಾದರೂ ಟೀ ಕುಡಿಯೋಣ ಬಾ ಜೊತೆಗೆ ಎಂದಳು ಅವನ ಕೈ ಹಿಡಿದು. ಅವಳಿಂದ ಕೈ ಬಿಡಿಸಿಕೊಂಡವ ಇಲ್ಲ, ನಾನು ಬರೋದಿಲ್ಲ ಎಂದ ಬೈಕಿನತ್ತ ನಡೆಯುತ್ತಾ. ಮೊದಲೆಲ್ಲ ಕರೆದ್ರೆ ಬರ್ತಿದ್ದೆ, ಈಗ್ಯಾಕೆ ಬರೋದಿಲ್ಲ ಅಂತಿದ್ಯಾ ನೀನು? ಕಾರಣನಾದರೂ ಹೇಳು ನನಗೆ ಕೇಳಿದಳು ಅವನ ಜೊತೆಯೇ ಹೆಜ್ಜೆ ಹಾಕುತ್ತಾ. ಅವನಿಗೇನೋ ಮನಸ್ಸಿಲ್ಲ ಅವಳ ಜೊತೆ ಟೀ ಕುಡಿಯಲು ಹೋಗಲು. ನನಗಿಷ್ಟ ಇಲ್ಲ, ನೀನು ಸುಮ್ಮನೆ ಮನೆಗೆ ಹೋಗು ಎಂದವ ಬೈಕ್ ಹತ್ತುತ್ತಿದ್ದಂತೆ ಅವನ ಹಿಂದೆಯೇ ಹತ್ತಿ ಕುಳಿತಳು ಜಾಹ್ನವಿ. ಜಾಹ್ನವಿ, ಏನಿದೆಲ್ಲ, ಇಳಿ ಕೆಳಗೆ ಎಂದ ಸಿದ್ದು ಅವಳ ಮಕ್ಕಳಾಟಕ್ಕೆ ಹೆಚ್ಚು ಕೋಪ ಮಾಡಿಕೊಳ್ಳುವವನಲ್ಲ. ಆ ಗುಣವೂ ಇಲ್ಲ ಅವನಿಗೆ. ಇಲ್ಲ, ನಾನು ಇಳಿಯೋದಿಲ್ಲ, ನೀನು ನನ್ನ ಜೊತೆ ಟೀ ಕುಡಿಯೋದಕ್ಕೆ ಬರಬೇಕು ಈಗ ಅಷ್ಟೇ ಎಂದಳು ಬಿಗಿಯಾಗಿ ಕುಳಿತು. ಜಾಹ್ನವಿ, ಹಠ ಮಾಡಬೇಡ ಪ್ಲೀಸ್ ಮಗುವಂತೆ ಮುಖ ಮಾಡಿದ.
ನೀನು ಹೀಗೆಲ್ಲ ನೈಸಾಗಿ ಮಾತಾಡಿ ನನ್ನನ್ನು ಸುಮ್ಮನಿರಿಸೋದಕ್ಕೆ ನೋಡಬೇಡ ಸಿದ್ದು. ತುಂಬ ದಿನದಿಂದ ಕರಿತಿದ್ದೀನಿ ಟೀ ಕುಡಿಯೋದಕ್ಕೆ ಬಾ ಅಂತ, ಬರ್ತಿಲ್ಲ ನೀನು. ನಡೀಗ ಸುಮ್ಮನೆ ಎಂದಳು ಅವನ ಭುಜ ಹಿಡಿದು ಕುಳಿತು. ನೋಟ ಕೆಳಗಿಳಿಸಿದವ ಅವಳ ಮುದ್ದು ಮಾತುಗಳಿಗೆ ಸೋತಿದ್ದನಾಗಲೇ. ಅವಳು ಹಠ ಬಿಡುವುದಿಲ್ಲ ಎಂದು ಗೊತ್ತಲ್ಲ. ಏನೊಂದೂ ಮಾತನಾಡದೆ ಬೈಕ್ ಸ್ಟಾರ್ಟ್ ಮಾಡಿ ತಿರುಗಿಸಿದ. ಟೀ ಬಿಲ್ ನಾನೇ ಕೊಡ್ತೀನಿ. ನನಗೊತ್ತು ಬಿಲ್ ನೀನೇ ಕೊಡಬೇಕಾಗುತ್ತೆ ಅಂತ ಇಷ್ಟು ದಿನ ನನ್ನನ್ನು ಕರ್ಕೊಂಡು ಹೋಗಿಲ್ಲ ನೀನು ತಮಾಷೆ ಮಾಡುತ್ತಾ ಛೇಡಿಸಿದಳು ಆ ಮುದ್ದು ಹುಡುಗನನ್ನು. ಇಂಥ ಮಾತಿಗೇನೂ ಕಡಿಮೆ ಇಲ್ಲ ನೀನು ಎಂದವ ದಾರಿ ನೋಡುತ್ತಾ ಮುಂದೆ ಹೋದ. ಎರಡು ರಸ್ತೆ ದಾಟಿ ಮುಖ್ಯ ರಸ್ತೆಗೆ ಹೋಗುವ ಮೊದಲೇ ಅವನೆದುರಿಗೆ ಬಂದ ಕಾರೊಂದು ಅವನನ್ನು ಅಡ್ಡಗಟ್ಟಿತು. ಬ್ರೇಕ್ ಒತ್ತಿ ಅವರನ್ನೇ ನೋಡಿದವನಿಗೆ ಗೊತ್ತಾಗಲಿಲ್ಲ ಅವರು ಯಾರೆಂದು. ಜಾಹ್ನವಿ ಕೂಡ ಅವರನ್ನೇ ನೋಡುತ್ತಾ ನಿಂತಳು. ಕಾರಿನಿಂದ ಕೆಳಗಿಳಿದ ನಾಲ್ವರು ಅವನ ಮುಂದೆ ನಿಂತು ಬಾರೋ ಇಲ್ಲಿ ಎಂದು ಕರೆದರು. ಯಾರ್ನೀವು? ಕೇಳಿದನವ ಕೆಳಗಿಳಿಯದೆ. ಬಾ ಮೊದ್ಲು, ಹೇಳ್ತೀವಿ ಯಾರು ಅಂತ ಎಂದ ಅವರಲ್ಲೊಬ್ಬ. ಸಿದ್ದು ಜಾಹ್ನವಿಯನ್ನು ನೋಡಿದಾಗ ಅವಳು ಕೆಳಗಿಳಿದಳು. ಅವನು ಕೆಳಗಿಳಿದು ಮುಂದೆ ಹೋಗುತ್ತಿದ್ದಂತೆ ಬಂದಿದ್ದ ಆ ನಾಲ್ವರು ಸಿದ್ಧಾರ್ಥನಿಗೆ ಹೊಡೆಯಲು ಶುರುಮಾಡಿಬಿಟ್ಟರು ಒಮ್ಮೆಲೆ. ಅಮ್ಮಾ ಎಂದವ ಅವರ ಹೊಡೆತಗಳಿಂದ ತಪ್ಪಿಸಿಕೊಳ್ಳಲು ನೋಡುತ್ತಾ ತಡೆದ ಅವರನ್ನು. ಯಾರು ನೀವೆಲ್ಲ, ಯಾಕೆ ಹೊಡಿತಿದ್ದೀರಾ ಎಂದು ಕೇಳಿದರೂ ಅವರು ಅವನ ಮಾತಿಗೆ ಉತ್ತರಿಸದೆ ಮುಷ್ಟಿಯಿಂದ ಅವನಿಗೆ ಹೊಡೆಯುತ್ತಿದ್ದರು. ಹೆದರಿದ ಜಾಹ್ನವಿ ತಕ್ಷಣ ಅವರ ಬಳಿ ಬಂದು ಏಯ್ ಯಾರು ನೀವೆಲ್ಲ, ಬಿಡಿ ಅವನನ್ನ ಎಂದು ಬಿಡಿಸಲು ನೋಡಿದಳು. ಆದರೂ ಅವರು ಬಿಡದೆ ಹೊಡೆಯುತ್ತಿದ್ದರು. ಸಿದ್ದು ಕೂಡ ಅವರಿಂದ ತಪ್ಪಿಸಿಕೊಳ್ಳುತ್ತಾ ಕೈ ಬೀಸಿದ ಅವರಿಗೆ ಹೊಡೆಯಲು. ಹೊಡೆದ ಕೂಡ. ಆದರೆ ಅವರು ನಾಲ್ಕು ಜನ, ಇವ ಒಬ್ಬನೇ, ಏನು ಮಾಡಲಾದೀತು. ಅಷ್ಟರಲ್ಲಿ ಅದೇ ದಾರಿಯಲ್ಲಿ ಬಂದ ಕಾರೊಂದು ಇವರ ಮುಂದೆ ನಿಂತಿತು. ಅದರಿಂದ ಇಳಿದು ಬಂದ ಸುಹಾಸ್ ಸಿದ್ಧಾರ್ಥನ ಸಹಾಯಕ್ಕೆ ನಿಂತ. ಆ ನಾಲ್ಕು ಜನರಿಗೆ ಚೆನ್ನಾಗಿ ಹೊಡೆದರು ಇಬ್ಬರು. ಜಾಹ್ನವಿ ತಕ್ಷಣ ಫೋನ್ ಹಿಡಿದು ಆ ನಾಲ್ಕು ಜನರ ಫೋಟೋ ತೆಗೆದುಕೊಂಡಳು. ಅವರು ಹೊಡೆತ ತಾಳದೆ ಓಡಿ ಹೋದರು ಹೆದರಿ. ಸಿದ್ಧಾರ್ಥನ ಅಂಗಿ ಅಲ್ಲಲ್ಲಿ ಹರಿದಿತ್ತು. ತುಟಿಯಂಚಲ್ಲಿ ಸಣ್ಣದಾಗಿ ರಕ್ತ ಒತ್ತರಿಸಿತ್ತು. ಕೈಗಳಿಗೂ ಸಣ್ಣದಾಗಿ ತೆರಚಿತ್ತು ಅಲ್ಲಲ್ಲಿ. ಸಿದ್ದು, ನಿನಗೇನೂ ಆಗಿಲ್ಲ ತಾನೆ? ತುಂಬ ಹೊಡೆತ ಬಿತ್ತಾ? ನಡಿ ಆಸ್ಪತ್ರೆಗೆ ಹೋಗೋಣ ಎಂದಳು ಜಾಹ್ನವಿ ಅವನ ಕೈ ಹಿಡಿದು. ಇಲ್ಲ, ಆಸ್ಪತ್ರೆ ಏನು ಬೇಡ ಜಾಹ್ನವಿ ಎಂದವ ನರಳುತ್ತಿದ್ದ ಬಿದ್ದ ಹೊಡೆತಗಳ ನೋವಿಗೆ. ಇಲ್ಲ ಸಿದ್ದು, ನಿನಗೆ ಹೊಡೆತ ಬಿದ್ದಿದೆ, ನಡಿ ಆಸ್ಪತ್ರೆಗೆ ಹೋಗೋಣ ಒಂದ್ಸರಿ ಎಂದ ಸುಹಾಸ್. ಬೇಡ ಸುಹಾಸ್, ಆದರೆ ಅವರೆಲ್ಲ ಯಾರು ಅಂತಾನೆ ಗೊತ್ತಿಲ್ಲ, ಬಂದರು ಹೊಡೆಯೋದಕ್ಕೆ ಶುರು ಮಾಡಿದ್ರು ಎಂದ.
ಹೌದು ಸುಹಾಸ್, ಅವರೆಲ್ಲ ಯಾರು ಅಂತಾನೆ ಗೊತ್ತಿಲ್ಲ ಎಂದಳು ಜಾಹ್ನವಿ. ಅವ ಸುಮ್ಮನಿದ್ದ ಮಾತನಾಡದೆ. ಅವರು ತನ್ನ ತಂದೆ ದೇವೇಂದ್ರ ಸಿದ್ಧಾರ್ಥನಿಗೆ ಹೊಡೆಯಲು ಕಳುಹಿಸಿದ್ದ ಹುಡುಗರೆಂದು ಚೆನ್ನಾಗಿ ಗೊತ್ತಿತ್ತವನಿಗೆ. ಆದರೆ ಅದನ್ನು ಹೇಳಿ ತನ್ನ ತಂದೆಯ ಮರ್ಯಾದೆ ತೆಗೆಯುವುದು ಬೇಡವೆಂದು ಸುಮ್ಮನಿದ್ದ. ತನಗೆ ಅವರಿಂದಲೇ ಸುದ್ದಿ ಗೊತ್ತಾದಾಗ ಸಿದ್ಧಾರ್ಥನನ್ನು ಕಾಪಾಡಲು ಬಂದಿದ್ದ ಅವಸರದಲ್ಲಿ. ಹೋಗ್ಲಿ ಬಿಡು ಜಾಹ್ನವಿ ಎಂದ. Thank you Suhas ಎಂದ ಸಿದ್ದು. It's okay Siddu, ಮೊದಲು ಫಸ್ಟ್ ಏಡ್ ಮಾಡಿಸ್ಕೊ ಎಂದ. ಹಾಂ ಎಂದ ಸಿದ್ಧಾರ್ಥ್ ಬೈಕ್ ಹತ್ತಿದ. ಜಾಹ್ನವಿ ಅವನ ಹಿಂದೆ ಕುಳಿತು ಮೊದಲು ನಮ್ಮನೆಗೆ ನಡಿ ಎಂದಳು. ನಿಮ್ಮನೆಗಾ, ಯಾಕೆ ಎಂದು ಕೇಳಿದ. ಹೇಳ್ದಷ್ಟು ಕೇಳು, ನಡಿ ಮೊದಲು ಮನೆಗೆ. ನಿಮ್ಮ ಮನೆಗೆ ಹೋದರೆ ಯಾರೂ ನಿನ್ನ ಗಾಯಕ್ಕೆ ಔಷಧಿ ಹಚ್ಚೋದಿಲ್ಲ, ನಡಿ ಸುಮ್ಮನೆ ಎಂದು ಜೋರು ಮಾಡಿದವಳು ತನ್ನ ಮನೆಯತ್ತ ನಡೆದಳು ಅವನನ್ನು ಕರೆದುಕೊಂಡು. ಸುಹಾಸ್ ಕಾರ್ ಹತ್ತಿ ನಡೆದ ಅಲ್ಲಿಂದ. ಅವರು ಯಾರು ಅಂತಾನೆ ಗೊತ್ತಿಲ್ವಾ ಸಿದ್ದು ನಿನಗೆ? ಕೇಳಿದರು ಭಾಗ್ಯ ನೋವಲ್ಲಿ ನರಳುತ್ತ ಕುಳಿತಿದ್ದವನನ್ನು. ಜಾಹ್ನವಿ ಅವನನ್ನು ತನ್ನ ಮನೆಗೆ ಎಳೆದು ತಂದಿದ್ದಳಲ್ಲ, ಅವನ ಗಾಯಕ್ಕೆ ಮುಲಾಮು ಹಚ್ಚಲೆಂದು ಫಸ್ಟ್ ಏಡ್ ಹಿಡಿದು ಬಂದು ಅವನ ಪಕ್ಕದಲ್ಲಿ ಕುಳಿತಳು. ಇಲ್ಲ ಮೇಡಮ್, ಗೊತ್ತಿಲ್ಲ ನನಗೆ ಎಂದನವ. ಅವ್ರ ಫೋಟೋ ತಗೊಂಡಿದ್ದೀನಿ ಮಮ್ಮ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾಳೆ ಎಂದಳು ಜಾಹ್ನವಿ ಅವನ ಕೈಗಾದ ಗಾಯಕ್ಕೆ ಔಷಧಿ ಸವರುತ್ತಾ. ಅದೆಲ್ಲ ಏನು ಬೇಡ ಬಿಡು ಜಾಹ್ನವಿ ಎಂದ ಸಿದ್ದು ನೋವಲ್ಲೇ ಮುಖ ಕಿವುಚುತ್ತಾ. ನೀನು ಸುಮ್ಮನಿರು ಎಂದವಳು ಮಮ್ಮ, ವನಿತಾ ಎಲ್ಲಿ, ಟೀ ಮಾಡೋದಕ್ಕೆ ಹೇಳಿ ಅವಳಿಗೆ ಎಂದಳು ಭಾಗ್ಯರನ್ನು ನೋಡುತ್ತಾ. ಅವಳು ಮಾರ್ಕೆಟಿಗೆ ಹೋಗಿದ್ದಾಳೆ, ನಾನೇ ಮಾಡ್ತೀನಿ ಇರು ಎಂದವರು ಎದ್ದು ಅಡುಗೆ ಮನೆಗೆ ನಡೆದರು. ಜಾಹ್ನವಿ, ನೀನು ಇಷ್ಟೊಂದು ಕೇರ್ ಮಾಡೋ ಅಷ್ಟು ನೋವಾಗಿಲ್ಲ ನನಗೇನು ಎಂದ ಸಿದ್ಧಾರ್ಥ್ ಅವಳ ಆತಂಕ ಗಮನಿಸಿ. ನಿನ್ನನ್ನು ಕೇರ್ ಮಾಡ್ತೀನಿ ಅಂತ ಹೇಳಿದಿನಲ್ಲ, ಅಂದಮೇಲೆ ನನ್ನ ಕೆಲಸ ನನಗೆ ಮಾಡೋದಕ್ಕೆ ಬಿಡು ಎಂದವಳು ಅವನ ತುಟಿಗಾದ ಗಾಯಕ್ಕೆ ಹತ್ತಿ ಒತ್ತಿದಳು. ಆ ಎಂದನವ. ಸಾರಿ ಸಾರಿ ಎಂದವಳು ಅವನ ಕೆನ್ನೆ ಹಿಡಿದಳು ಅವನಿಗೆ ತುಂಬ ನೋವಾಯಿತೇನೋ ಎಂದುಕೊಂಡು. ತಕ್ಷಣ ತನ್ನ ಕೆನ್ನೆಯ ಮೇಲಿನ ಅವಳ ಕೈ ಸರಿಸಿದ ಸಿದ್ಧಾರ್ಥ್ ಪರವಾಗಿಲ್ಲ ಎಂದ. ಅವನ ಮುಜುಗರ ಅರ್ಥವಾಯಿತವಳಿಗೆ. ಫಸ್ಟ್ ಏಡ್ ಬಾಕ್ಸ್ ಪಕ್ಕಕ್ಕಿಟ್ಟು ಡ್ಯಾಡಿ ಬರಲಿ, ಪೊಲೀಸ್ ಜೊತೆ ಮಾತಾಡ್ತೀನಿ ಎಂದು ತನ್ನ ಫೋನ್ ಹಿಡಿದು ಅವರ ಫೋಟೋ ನೋಡಿದಳು ಮತ್ತೆ. ಅಷ್ಟರಲ್ಲಿ ಹರೀಶ್ ಬಂದರು ಮನೆಗೆ. ಜಾಹ್ನವಿ ನಡೆದಿದ್ದ ಎಲ್ಲವನ್ನೂ ಅವರಿಗೆ ವಿವರಿಸಿದಳು. ನಾಲ್ಕು ಜನ ಟೀ ಕುಡಿಯುತ್ತಲೇ ನಡೆದಿದ್ದರ ಬಗ್ಗೆ ಮಾತನಾಡಿದರು. ಹರೀಶ್ ಮಾರನೇ ದಿನ ಪೊಲೀಸ್ ಸ್ಟೇಷನ್ನಿಗೆ ಹೋಗುವ ನಿರ್ಧಾರವನ್ನೇ ಮಾಡಿದರು. ಸರಿ ಸರ್, ನಾನಿನ್ನು ಬರ್ತೀನಿ ಎಂದ ಸಿದ್ದು.
ಒಂದ್ನಿಮಿಷ ಸಿದ್ದು, ನಾನು ಏನೋ ಹೇಳಬೇಕು ನಿನಗೆ ಎಂದರು ಹರೀಶ್ ಮೇಲೇಳುತ್ತಿದ್ದವನನ್ನು ತಡೆದು. ಅವ ಏನೆಂದು ಅವರ ಮುಖ ನೋಡಿದ. ಮದುವೆ ತಯಾರಿ ಹೇಗೆ ನಡೀತಿದೆ? ನಡೀತಿದೆ ಸರ್, ಎಲ್ಲಾನೂ ನೋಡ್ಕೋತಿದ್ದೀನಿ ಎಂದವ ಆಗಲೇ ಎಲ್ಲವನ್ನೂ ಅವರಿಗೆ ಹೇಳಿದ್ದ. ಆದರೆ ಅವರು ಕೇಳಿದ್ದ ಉದ್ದೇಶವೇ ಬೇರೆ. ಸಿದ್ದು, ಹೀಗೆ ಕೇಳ್ತೀನಿ ಅಂತ ಬೇಸರ ಮಾಡ್ಕೋಬೇಡ. ಹಣದ ಅವಶ್ಯಕತೆ ಇದ್ದರೆ ಹೇಳು, ನಾನೇ ಕೊಡ್ತೀನಿ ಎಲ್ಲಾನು ಎಂದರು ಈಗ ತಮ್ಮ ಮನದ ಮಾತು ಹೇಳುತ್ತಾ. ಹಾಗೇನೂ ತೊಂದರೆ ಇಲ್ಲ ಸರ್, ಸೇವಿಂಗ್ಸ್ ಇತ್ತು ನನ್ನ ಕಡೆ, ಎಲ್ಲನೂ ಮ್ಯಾನೇಜ್ ಮಾಡ್ತೀನಿ ಎಂದ. ತನ್ನ ಸ್ವಾಭಿಮಾನ ಬಿಡುವುದಿಲ್ಲ ಹುಡುಗ. ನಿನಗೆ ಅವಮಾನ ಮಾಡಬೇಕು ಅಂತ ಕೇಳಿಲ್ಲ ಸಿದ್ದು, ಎಲ್ಲಿ ತಪ್ಪಾಗಿ ತಿಳಿದನೋ ಎಂದು ಹೇಳಿದರು. ಗೊತ್ತು ಸರ್ ನನಗೆ, ನಾನು ತಪ್ಪಾಗಿ ತಿಳ್ಕೊಂಡಿಲ್ಲ. ನನ್ನ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತೇ ಇದೆ. ನನ್ನನ್ನು ಮದುವೆ ಆಗೋದು ನಿಮ್ಮ ಮಗಳ ನಿರ್ಧಾರ ಸರ್. ಹಾಗಂತ ನಾನು ಅವಳಿಗೆ ಯಾವುದಕ್ಕೂ ಕೊರತೆ ಮಾಡೋದಿಲ್ಲ. ಇಂಥ ದೊಡ್ಡ ಮನೆ, ಕೈ ತುಂಬ ಹಣ ಇರದೇ ಇರಬಹುದು ನನ್ನ ಹತ್ರ, ಆದರೆ ಅವಳಿಗೆ ಯಾವುದಕ್ಕೂ ತೊಂದರೆ ಆಗದೇ ಇರೋ ಥರ ನಾನು ನೋಡ್ಕೋತೀನಿ ಎಂದ ಕೊನೆಯ ಮಾತನ್ನು ಜಾಹ್ನವಿಯತ್ತ ನೋಡುತ್ತಾ. ಅಷ್ಟು ಸಾಕು ಸಿದ್ದು ನನಗೆ ಎಂದಳವಳು. ಆಗಲೇ ಒಬ್ಬರಿಗೊಬ್ಬರು ಎಂದು ನಿರ್ಧರಿಸಿದ್ದರೇನೋ ತಮಗೆ ಅರಿಯದೆ. ನಿನ್ನ ಈ ಧೈರ್ಯ ಸಾಕು ನನಗೆ, ನನ್ನ ಮಗಳು ಖುಷಿಯಾಗಿರ್ತಾಳೆ ಅಂತ ನಂಬೋದಕ್ಕೆ ಎಂದರು ಹರೀಶ್. ನಾನು ಹೋಗ್ಬರ್ತೀನಿ ಸರ್ ಎಂದು ಮೇಲೆದ್ದವ ಅವರಿಗೆ ತಿಳಿಸಿ ಹೊರಟ. ನನಗೆ ಸಿದ್ದು ಬಗ್ಗೆ ಯೋಚನೆ ಇಲ್ಲ ರೀ, ಆದರೆ ಅವನ ಚಿಕ್ಕಮ್ಮ ಶೋಭಾ ಇದ್ದಾಳಲ್ಲ, ಅವಳ ಬಗ್ಗೆನೇ ಯೋಚನೆ ಇರೋದು ಎಂದರು ಭಾಗ್ಯ ಸಿದ್ದು ಹೋದ ನಂತರ. ಮಮ್ಮ, ಅವ್ರ ಬಾಯಿ ಜೋರು ಅಷ್ಟೇ, ಏನೂ ಮಾಡೋಕ್ಕಾಗೋದಿಲ್ಲ, ನೀನು ಯೋಚನೆ ಮಾಡಬೇಡ ಎಂದಳು ಜಾಹ್ನವಿ. ನೀನು ಖುಷಿಯಾಗಿದ್ದರೆ ಸಾಕು ಜಾನು ಎಂದರು ತಮ್ಮನ್ನಪ್ಪಿದ ಮಗಳನ್ನು ಬಳಸಿ. ಇತ್ತ ಮನೆಗೆ ಬಂದ ಸಿದ್ದು ನಡೆದಿದ್ದನ್ನು ಯಾರಿಗೂ ಹೇಳಲಿಲ್ಲ. ಅವನ ಬಗ್ಗೆ ಕಾಳಜಿ ಮಾಡುವವರಾದರೂ ಯಾರು ಆ ಮನೆಯಲ್ಲಿ? ಅವನಿಗಾದ ಗಾಯವೂ ಯಾರ ಗಮನಕ್ಕೂ ಬರಲಿಲ್ಲ. ಮತ್ತೆ ಎಂದಿನಂತೆಯೇ ಇದ್ದು ದಿನ ಕಳೆದು ಬಿಟ್ಟಿತು ಹುಡುಗ. ಮದುವೆಯ ದಿನ ಹತ್ತಿರ ಬಂದಂತೆ ಸಿದ್ದು ಕೆಲಸಗಳಲ್ಲಿ ಹೆಚ್ಚೇ ವ್ಯಸ್ತವಾದ. ಬೆಳಗ್ಗೆಯಿಂದ ಸಂಜೆಯವರೆಗೂ ಬ್ಯಾಂಕಿನಲ್ಲಿ ದುಡಿದರೆ ಸಂಜೆಯ ನಂತರ ಮದುವೆಯ ತಯಾರಿಯಲ್ಲಿ ತೊಡಗುತ್ತಿದ್ದ. ಅವನ ಸ್ನೇಹಿತ ಚಂದ್ರುಗೆ ಬೇಗ ಬರಲು ಕೇಳಿಕೊಂಡಿದ್ದನಾದರೂ ಅವನು ರಜೆ ಸಿಗದೆ ಬರಲಾಗಿರಲಿಲ್ಲ. ಹಾಗಾಗಿ ಒಬ್ಬನೇ ಪೇಚಾಡುತ್ತಿದ್ದ. ವಾಸುರವರು ಸಣ್ಣ ಪುಟ್ಟದ್ದನ್ನು ನೋಡಿಕೊಳ್ಳುತ್ತಿದ್ದರು. ಹರೀಶ್ರವರು ಸಹಾಯಕ್ಕೆ ಬರುವೆ ಎಂದು ಕೇಳಿದರೂ ನಿರಾಕರಿಸುತ್ತಿದ್ದ. ಶ್ರೀಮಂತ ಮನೆಗೆ ಅಳಿಯನಾದ ಎಂದು ಜನ ಆಡಿಕೊಳ್ಳಬಾರದಲ್ಲ. ಶೋಭಾ ಮದುವೆಯ ಕೆಲಸಗಳಲ್ಲಿ ವ್ಯಸ್ತವಾಗದೆ ತಮ್ಮ ತಯಾರಿಯಲ್ಲೇ ಇದ್ದರು. ಸಿದ್ದುನನ್ನು ಕರೆದುಕೊಂಡು ಹೋಗಿ ತಮಗೆ ಬೇಕಾದಂತಹ ಸೀರೆ ತೆಗೆದುಕೊಂಡಿದ್ದರು. ಅದರ ಖರ್ಚೆಲ್ಲ ವಾಸು ನೋಡಿಕೊಂಡಿದ್ದರು. ಇನ್ನು ಜಾಹ್ನವಿಗೆ ಒಡವೆ ತೆಗೆದುಕೊಳ್ಳಲೆಂದು ಹೋದಾಗ ಶೋಭಾ ಅವಳಿಗೆ ಹೆಚ್ಚು ಬೇಡವೆಂದು ಒಂದು ಜೊತೆ ಕಿವಿಯೋಲೆ, ಉಂಗುರ ಅಷ್ಟೇ ತೆಗೆದುಕೊಂಡಿದ್ದರು. ಅದು ಸಣ್ಣ ತೂಕದ್ದು. ಎಲ್ಲವನ್ನೂ ನೋಡಿಯೂ ನೋಡದಂತೆ ಇದ್ದ ಸಿದ್ಧಾರ್ಥ್. ಹೋದಲ್ಲೆಲ್ಲ ಶೋಭಾ ಜೋರು ಬಾಯಿ ಮಾಡುತ್ತಾ ಮರ್ಯಾದೆ ತೆಗೆಯುತ್ತಿದ್ದರೆ ಏನು ಮಾಡಬೇಕವನು?
ಹೇಗೋ ಏನೋ ಎಲ್ಲವನ್ನೂ ಸಹಿಸಿಕೊಂಡನವ. ಆದರೆ ಮದುವೆಯ ದಿನ ಹತ್ತಿರ ಬಂದಂತೆ ಅವನ ಆತಂಕ ಹೆಚ್ಚಾಗಿತ್ತು. ಕುಮುದಾಳ ನೆನಪು ಹೆಚ್ಚೇ ಕಾಡಿತ್ತು. ಅವಳಿಗೆಲ್ಲಿ ಮೋಸ ಮಾಡುತ್ತಿರುವೆನೋ ಎಂಬ ಸಣ್ಣ ಭಯ ಈಗಲೂ ಇತ್ತು. ಆದರೆ ಏನು ಮಾಡಲಾದೀತು ಅವನ ಕೈಯಿಂದ? ಎಲ್ಲವೂ ವಿಧಿಯಾಟ. ಕುಮುದಾ ಅವನ ಜೀವನದಲ್ಲಿ ಹೀಗೆ ತಂಗಾಳಿಯಂತೆ ಬಂದು ಇರದೇ ಹೋದಾಗ ಜಾಹ್ನವಿ ಎಂಬ ತಂಗಾಳಿ ಮತ್ತೆ ಬೀಸುವಂತೆ ಮಾಡಿತ್ತು. ಅವನ ಖುಷಿಯನ್ನು ಅವಳ ಜೊತೆಗೆ ಬರೆದಿತ್ತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.